ಸ್ನೇಹಿತರೆ, ಈಗ ವಿಶೇಷವಾಗಿ ರಥಸಪ್ತಮಿ ದಿವಸ ಹಾಲನ್ನು ಯಾಕೆ ಉಕ್ಕಿಸ್ಬೇಕು, ಯಾವ ರೀತಿ ಶಾಸ್ತ್ರೋಕ್ತವಾಗಿ ಹಾಲನ್ನು ಉಕ್ಕಿಸ್ಬೇಕು ಅಂದರೆ, ಹಾಲನ್ನು ಉಕ್ಕಿಸೋದಕ್ಕೆ ಕ್ಷೀರೋತ್ಸೇಚನ ವಿಧಿ ಅಂತ ಹೇಳ್ತೇವೆ. ಶಾಸ್ತ್ರೋಕ್ತವಾಗಿ ಹಾಲನ್ನು ಉಕ್ಕಿಸಿದಾಗ ನಮ್ಮ ದೌರ್ಭಾಗ್ಯ ಎಲ್ಲವೂ ಹೊರಟೋಗ್ತದಂತ. ಅದಕ್ಕೆ ಆದಿತ್ಯಸ್ಯ ಪ್ರಸಾದೇನ ಪ್ರಾತಸ್ನಾನ ಫಲೇನ ಚ ದುಷ್ಟ ದೌರ್ಭಾಗ್ಯ ದುಃಖಜ್ಞ ಮಯಾ ದತ್ತಂತು ಹಾಲಕಂ ಅಂತ ಹೇಳಿ ಇದಕ್ಕೆ ಕ್ಷೀರೋತ್ಸೇಚನ ವಿಧಿ, ಹಾಲನ್ನು ಯಾವ ರೀತಿ ಉಕ್ಕಿಸ್ಬೇಕು ಶಾಸ್ತ್ರೋಕ್ತವಾಗಿ ಹೇಳ್ಕೊಡ್ತೀನಿ. ಆ ರೀತಿಯಾಗಿ ನಾಳೆ ಹಾಲನ್ನು ಉಕ್ಕಿಸ್ಬೇಕು. ನೀವು ಹಾಲನ್ನು ಉಕ್ಕಿಸ್ಲಿಕ್ಕೆ ಹಾಲ್ನಲ್ಲಿ ಆಗಿರ್ಬೋದು, ದೇವರ ಕಟ್ಟೆ ಮುಂದೆ ಆಗಿರ್ಬೋದು, ಅಥವಾ ಅಂಗಳದಲ್ಲಿ ಆಗಿರ್ಬೋದು, ಎಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಸ್ವಚ್ಛವಾಗಿ ಒರೆಸಿ ಈ ರೀತಿ ರಂಗವಲ್ಲಿಯನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಅಲ್ಲಿ ಮಧ್ಯದಲ್ಲಿ ಒಂದು ಪದ್ಮವನ್ನು ಹಾಕಬೇಕು, ಅಲ್ಲಿ ಅಲ್ಲಿ ಒಲೆಯನ್ನು ಸ್ಥಾಪನೆ ಮಾಡಬೇಕು. ಅಕಸ್ಮಾತ್ ನಿಮಗೆ ನಿಮ್ಮ ಮನೆಯಲ್ಲಿ ಇಡ್ಲಿ ಒಲೆ ಇದ್ದರೆ ಬಹಳನೇ ಒಳ್ಳೆಯದು. ಅದನ್ನು ಸ್ವಚ್ಛ ತೊಳೆದು ಒರೆಸಿ ಇಟ್ಕೊಂಡಿರಬೇಕು. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈ ಇಡ್ಲಿ ಒಲೆಗೆ ಕೇವಲ ಇದ್ದಲಿಯನ್ನು ಮಾತ್ರ ಹಾಕಬಾರ್ದು, ಅದರ ಜೊತೆ ಆಕಳ ಸೆಗಣಿಯಿಂದ ಮಾಡಿದಂಥ ಈ ರೀತಿ ನೋಡ್ರಿ, ಇಡ್ಲಿ ಜೊತೆಗೆ ಆಕಳ ಸೆಗಣಿಯಿಂದ ಮಾಡಿದಂಥ ಕುಳ್ಳು ಇದ್ದರೆ, ಅಥವಾ ನೀವು ಏನೋ ಆಕಳ ಸೆಗಣಿಯನ್ನು ತಟ್ಟಿ ಒಣಗಿಸಿ ಇಟ್ಕೊಂಡಿದ್ರೆ ಒಳ್ಳೆಯದು. ಅಕಸ್ಮಾತ್ ಇಲ್ಲ ಅಂದರೆ ಈಗೂ ಸಿಕ್ಕು ಸಿಗ್ತಾವೆ ಹೊರಗಡೆ, ಅದನ್ನು ಕೂಡ ತಂದು ಇಟ್ಕೊಳ್ಬೋದು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಇಡ್ಲಿ ಒಲೆ ಇಲ್ಲ, ಏನೂ ಇಲ್ಲ ಅನ್ನೋದಾದರೆ ಗ್ಯಾಸ್ ಕಟ್ಟೆಯನ್ನು ಸ್ವಚ್ಛ ಒರೆಸಿ, ಗ್ಯಾಸನ್ನು ಸ್ವಚ್ಛ ಒರೆಸಿ ಅದಕ್ಕೂ ಕೂಡ ರಂಗವಲ್ಲಿಯನ್ನು ಹಾಕಿ ಇಟ್ಕೊಳ್ರಿ, ಮತ್ತೇನು ಮಾಡಲಿಕ್ಕಾಗೋದಿಲ್ಲ. ಇಡ್ಲಿ ಒಲೆ ಇದ್ದವರು ಈ ರೀತಿಯಾಗಿ ಇದ್ದಲಿಯನ್ನು ಅದರಲ್ಲಿ ಸರಿ ಪ್ರಮಾಣದಲ್ಲಿ ಹಾಕಿ, ಜೊತೆಗೆ ಈ ಕುಳ್ಳು ಅಂತ ಹೇಳ್ತೇವಲ್ಲ, ಅಂದರೆ ಆಕಳ ಒಂದು ಸೆಗಣಿಯಿಂದ ಮಾಡಿದಂಥ ಕುಳ್ಳನ್ನು ಸಹ ನಾಳೆ ದಿವಸ ಹಾಕಬೇಕು. ಕೇವಲ ನಾಳೆ ದಿವಸ ಮಾತ್ರ ಅಲ್ಲ, ಹೊಸ ಗೃಹ ಪ್ರವೇಶವನ್ನು ಮಾಡ್ತೇವಲ್ಲ, ಹಾಲು ಉಕ್ಕಿಸ್ತೀವಿ, ಆವಾಗಲೂ ಸಹ ಇದೇ ರೀತಿಯಾಗಿ ಹಾಲನ್ನು ಉಕ್ಕಿಸ್ಬೇಕು. ಈ ಆಕಳ ಸೆಗಣಿಯನ್ನು ಹಾಕಿ, ಅಂದರೆ ಒಣಗಿದ ಆಕಳ ಸೆಗಣಿ ಮತ್ತು ನಾವು ಕೆಂಡವನ್ನು ಮಾಡಿದರೆ, ಈ ರೀತಿ ಕೆಂಡವನ್ನು ಮಾಡಿ ಅದರಲ್ಲಿ ನಾವು ಹಾಲನ್ನು ಕಾಯಿಸಿದಾಗ ಕೆಂಡದ ಮೇಲೆ ಬೆರಣಿಯನ್ನು ಹಾಕಿ ಹಾಲನ್ನು ಉಕ್ಕಿಸ್ಬೇಕು. ಇದರಿಂದ ಲಕ್ಷ್ಮೀ ಮನೆಯಲ್ಲಿ ಸ್ಥಿರವಾಗಿ ಇರ್ತಾಳೆ, ದಿನ ದಿನ ವೃದ್ಧಿ ಆಗ್ತದಂಥ ಮನೆ. ಅದಕ್ಕಾಗಿ ಒಂದು ಹಿತ್ತಾಳೆ ಪಾತ್ರೆ ಅಥವಾ ಕಂಚಿನ ಪಾತ್ರೆ, ಆ ಪಾತ್ರೆಯಲ್ಲಿ ಈ ರೀತಿ ನೀಟಾಗಿ ನೈವೇದ್ಯಕ್ಕೆ ಇಟ್ಟಿರುವಂಥ ಅಡುಗೆ ಪಾತ್ರೆಗಳಿರ್ತಾವಲ್ಲ, ಅದರಲ್ಲಿ ಹಾಲನ್ನು ಹಾಕಬೇಕು. ಅದನ್ನು ಒಲೆ ಮೇಲೆ ಈ ರೀತಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಬೇಕು. ಒಲೆಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ನಂತರ ಹಾಲನ್ನು ಇಟ್ಟು, ಹಾಲು ಯಾಕಂದರೆ ಅಗ್ನಿ ದೇವರು ಇರ್ತಾರೆ, ಆ ನಾವು ಕೆಂಡವನ್ನು ಮಾಡಿದಾಗ ಅಲ್ಲಿ ಅಗ್ನಿ ದೇವರ ವಾಸ ಇರ್ತದೆ. ಅದಕ್ಕಾಗಿ ಮೊದಲು ಅಗ್ನಿ ದೇವರನ್ನು ಬೇಡ್ಕೊಳ್ಬೇಕು. ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಈ ಮನೆ ಎಲ್ಲವೂ ವೃದ್ಧಿ ಆಗಲಿ ಎಂದು ಬೇಡ್ಕೊಂಡು ಅದ್ರ ಮೇಲೆ ನಾವು ಹಾಲನ್ನು ಕಾಯಲಿಕ್ಕೆ ಇಡಬೇಕು. ನಾವು ಇದನ್ನು ಸಗಣಿ ಕುಳ್ಳನ್ನು ಯಾವತ್ತು ಮಾಡ್ತೀವಿ ಅಂತಂದ್ರೆ, ಬಲಿಪಾಡ್ಯ ಏನು ದೀಪಾವಳಿ ಬಲಿ ಬಲಿಪಾಡ್ಯ ಬರ್ತದಲ್ಲ, ಆ ಬಲಿಪಾಡ್ಯ ದಿವಸ ಆಕಳ ಸಗಣಿ ತೊಗೊಂಡು ಬಂದು ಕುಟ್ಟ ಅದನ್ನು ತಟ್ಟಿ ಸರಿಯಾಗಿ ಒಣಗಿಸಿ ತೆಗೆದಿಟ್ಕೋತೀವಿ. ಯಾಕಂದ್ರೆ ಬಲಿ ಚಕ್ರವರ್ತಿ ಪ್ರಾರ್ಥನೆಯಂತೆ ಬಲಿಪಾಡ್ಯಮಿ ದಿವಸ ಯಾರ ಮನೆಯಲ್ಲಿ ಆಕಳ ಸಗಣಿಯಿಂದ ಬರಣ್ ಏನು ಪೂಜೆಯನ್ನು ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದರಿಂದ ಲಕ್ಷ್ಮೀ ಸ್ಥಿರವಾಗಿ ಇರ್ತಾಳಂತ. ಅಂತ ಅದಕ್ಕಾಗಿ ಆ ಒಂದು ಬೆರಣಿಯಿಂದ ಈ ನಾಳೆ ದಿವಸ ಹಾಲನ್ನು ಕಾಯಿಸಿದರೆ ಲಕ್ಷ್ಮೀ ಪ್ರಾಪ್ತಿ ಆಗ್ತದ, ಮನೆಯಲ್ಲಿ ವೃದ್ಧಿ ಆಗ್ತದಂತ. ಅದಕ್ಕಾಗಿ ಬಲಿಪಾಡ್ಯ ದಿವಸ ಆಕಳ ಗೋವನ್ನು ಪೂಜೆ ಮಾಡ್ತಾರೆ. ಅವತ್ತು ಸಗಣಿ ತಂದು ಈ ರೀತಿ ಮಾಡಿ ಇಟ್ಕೋತೇವೆ. ಇನ್ನು ಹಾಲನ್ನು ಕಾಯಿಸ್ಲಿಕ್ಕೆ ಇಟ್ಟಾದ ಮೇಲೆ ನಾವು ಸ್ತೋತ್ರವನ್ನು ಹೇಳಬೇಕಾಗ್ತದ. ಸಚ್ಚಾಯ ಪದ್ಮಯುಗಲಧರೋ ಧ್ಯೇಯೋರುಣೋ ರವಿಃ ಸರ್ವವ್ಯಾಧಿ ಹರಶ್ರೀದೋ ವೃಷ್ಟಿದೋ ಎಂ ಮನುಸ್ಮೃತಃ ಸೂರ್ಯಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯೋ ನಮಃ ಅಂಥೇಳಿ ಗ್ರಹ ಅಭಿವೃದ್ಧಿರಸ್ತು ಅಂಥೇಳಿ ಅರ್ಶಿನ ಕುಂಕುಮ ಆ ಹಾಲೇನು ಉಕ್ಕುತ್ತದಲ್ಲ, ಆ ಹಾಲಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಬೇಡ್ಕೊಳ್ಬೇಕು. ನಾಳೆ ದಿವಸ ವಿಶೇಷವಾಗಿ ಕುಷ್ಮಾಂಡ ದಾನವನ್ನು ಮಾಡಿರಿ, ಸಂತಾನ ದೋಷ ಏನೇ ಇದ್ದರೂ ಹೊರಟೋಗ್ತದೆ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ಕುಷ್ಮಾಂಡ ದಾನವನ್ನು ಬ್ರಹ್ಮಹತ್ಯಾದಿ ದೋಷ, ಶಿಶು ಹತ್ಯಾ ದೋಷ ಏನಾದರೂ ನೀವು ಗರ್ಭ ಹೋಗಿದ್ದರೆ ಎಲ್ಲ ದೋಷಗಳು ಪರಿಹ ಪರಿಹಾರ ಆಗ್ತದೆ. ನಿಮ್ಮ ಮಕ್ಕಳಿಗೆ ಏನಾದರೂ ದೋಷಗಳು ತಟ್ಟಿದ್ರೂ ಕೂಡ ಗರ್ಭದೋಷ ಹೋಗ್ತದೆ. ಅದಕ್ಕಾಗಿ ನಾಳೆ ದಿವಸ ಸಂತಾನ ಪ್ರಾಪ್ತಿ ಯಾರಿಗಾಗಿಲ್ಲ, ಯಾರಿಗೆ ಮಕ್ಕಳು ಗಂಡಸು ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳಿದ್ದೀರಿ, ಅವ್ರಿಗೆ ಅವರೆಲ್ಲ ಹೆಸರಲ್ಲಿ ಸ ಸಂಕಲ್ಪ ಮಾಡಿ ಕುಷ್ಮಾಂಡ ದಾನವನ್ನು ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿಯಾಗ್ತದೆ. ಇನ್ನು ದ ಸ್ನಾನಕ್ಕೆ ಬಹಳ ಮಹತ್ವ. ಸ್ನಾನಕ್ಕೆ ಯಾವ ರೀತಿ ಸ್ನಾನವನ್ನು ಮಾಡಬೇಕು, ನಂತರ ಆ ದಿನ ನಾಳೆ ದಿವಸ ಸೂರ್ಯನ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.